ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ನವೀನ್ ಮಾತಾಡ್ತೀನಿ. ಬಿಪಿಎಲ್ ಕಾರ್ಡ್ ಇರೋರು ಯಾರ್ಯಾರು ಇದ್ದೀರಾ, ನೆಕ್ಸ್ಟ್ ತಿಂಗಳಿನಿಂದ ಸರ್ಕಾರ 10 ಕೆಜಿ ಅಕ್ಕಿ ಕೊಡುತ್ತಂತೆ. ಕಾರ್ಡಲ್ಲಿ ಯಾರ್ಯಾರು ಇರ್ತೀರೋ ಅವರೆಲ್ಲರೂ ಈ ಕೆವೈಸಿ ಮಾಡಿಸ್ಬೇಕಂತ ಸರ್ಕಾರದ ಆದೇಶ. ಆಗಸ್ಟ್ 31ರ ಒಳಗೆ ನೀವು ಸಂಬಂಧಪಟ್ಟ ನಿಮ್ಮ ನ್ಯಾಯಬೆಲೆ ಅಂಗಡಿಗೆ ಹೋಗಿ ಈ ಕೆವೈಸಿ ಎಲ್ಲರೂ ಮಾಡಿಸ್ಬೇಕು ಅಂತ ಆಹಾರ ಇಲಾಖೆಯ ಆದೇಶ. ಈ ಆದೇಶ ಏನಕ್ಕೆ ಬಂದಿದೆ ಅಂದರೆ, ಈಗ ಎಷ್ಟೋ ಜನ ಕಾರ್ಡ್ ಇದ್ದರೆ ಕೂಡ ರೇಷನ್ ಪಡೀತಾ ಇರಲ್ಲ, ಮತ್ತು ನೈಜ ಫಲಾನುಭವಿಗಳು ಯಾರ್ಯಾರು ಅಂತ ತಿಳ್ಕೊಳ್ಳೋಕ್ಕೆ, ಮತ್ತು ಯಾರಾದರೂ ಡೆತ್ ಆಗಿದ್ದರೆ ಅವ್ರನ್ನ ತೆಗಿಯೋಕ್ಕೆ ಅಂತೆಲ್ಲ ಈಗ ಆಹಾರ ಇಲಾಖೆ ಇದಕ್ಕೆಲ್ಲ ಪ್ಲಾನ್ ಮಾಡ್ಕೊಂಡು ಬಿಪಿಎಲ್ ಕಾರ್ಡ್ ಯಾರ್ಯಾರು ಇರ್ತಾರೋ ಎಲ್ರೂ ಈ ಕೆವೈಸಿ ಮಾಡ್ಸೋಕ್ಕೆ ಆಹಾರ ಇಲಾಖೆ ಆದೇಶ ಹೊರಡಿಸಿದೆ. ಈ ಬೋಗಸ್ ಕಾರ್ಡ್ಗಳನ್ನೆಲ್ಲ ಇನ್ಮೇಲೆ ಕಿತ್ತಾಕ್ತಾರೆ. ಆದ್ದರಿಂದ ಪ್ರತಿಯೊಬ್ಬರು ಆಗಸ್ಟ್ 31ರ ಒಳಗೆ ಈ ಕೆವೈಸಿ ಹೋಗಿ ನ್ಯಾಯಬೆಲೆ ಅಂಗಡಿಯಲ್ಲಿ ಮಾಡಿಸಿ, ನಿಮಗೆಲ್ಲ 10 ಕೆಜಿ ಅಕ್ಕಿ ಸಿಗ್ತದೆ ಅಂತ ಸರ್ಕಾರ ಹೇಳ್ತದೆ. ಎಲ್ಲರೂ ಹೋಗಿ ಮಾಡಿಸಿ, ಈ ಪ್ರಾಬ್ಲಮ್ನಿಂದ ಮುಂದೆ ಆಗುವಂತಹ ಪ್ರಾಬ್ಲಮ್ನ ಈಗಲೇ ಸಾಲ್ವ್ ಮಾಡ್ಕೊಳ್ರಿ ಅಂತ ಹೇಳ್ತಾ, ಇನ್ನೂ ಹೆಚ್ಚು ಒಳ್ಳೆ ಕಂಟೆಂಟ್ಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.